ಭಾರತ ಬ್ರಿಟನ್ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಸಹಿ. ಇದರಿಂದ ಭಾರತಕ್ಕೆ ಏನ್ ಲಾಭ? 8 ಮಗುವಿನ ಮೇಲೆ ಕ್ರೌರ್ಯ ಮೆರೆದ ಪಾಪಿ ತಂದೆ. ರಷ್ಯಾದಲ್ಲಿ ವಿಮಾನ ದುರಂತ, 50 ಮಂದಿ ಸಜೀವ ದಹನ. ಇದೆಲ್ಲವನ್ನು ನೋಡೋಣ ದೇಶ ವಿದೇಶ ನ್ಯೂಸ್ ಟಾಪ್ 9ನಲ್ಲಿ.
ಪ್ರಧಾನಿ ಮೋದಿ ಲಂಡನ್ ಪ್ರವಾಸ ಕೈಗೊಂಡಿದ್ದ ವೇಳೆಯೇ ಭಾರತ ಬ್ರಿಟನ್ ನಡುವಿನ ಐತಿಹಾಸಿಕ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಅಂಕಿತ ಬಿದ್ದಿದೆ. ಸಮಗ್ರ ಆರ್ಥಿಕ ಮತ್ತು ವ್ಯಾಪಾರ ಒಪ್ಪಂದಕ್ಕೆ ಉಭಯ ರಾಷ್ಟ್ರಗಳು ಸಹಿ ಹಾಕಿವೆ. ಬೃಹತ್ ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್, ಬ್ರಿಟನ್ನ ಉದ್ಯಮ ಮತ್ತು ವ್ಯಾಪಾರ ಕಾರ್ಯದರ್ಶಿ ಜೊನಾಥನ್ ರೆನಾಲ್ಡ್ಸ್ ಅಂಕಿತ ಹಾಕಿದ್ದಾರೆ. ಬ್ರಿಟನ್ನಿಂದ ಭಾರತಕ್ಕೆ ಆಮದು ಮಾಡಿಕೊಳ್ಳಲಾಗುವ ಸ್ಕಾಚ್ ವಿಸ್ಕಿ ಹಾಗೂ ಜಿನ್ಗಳ ಮೇಲಿನ ಆಮದು ಸುಂಕವನ್ನ 150%ದಿಂದ 75%ಕ್ಕೆ ಇಳಿಸಲಾಗಿದೆ. ಮುಂದಿನ 10 ವರ್ಷಗಳಲ್ಲಿ ಅದನ್ನ 40%ಕ್ಕೆ ಇಳಿಸಲಾಗುವುದು. ಇನ್ನು ಬ್ರಿಟನ್ ನಿರ್ಮಿತ ಕಾರು, ಇತರೆ ವಾಹನಗಳ ಮೇಲೆ ಪ್ರಸಕ್ತ ಇರುವ 100%ರಷ್ಟು ಆಮದು ಸುಂಕವನ್ನ 10%ಕ್ಕೆ ಇಳಿಸಲಾಗಿದೆ. ಇದಲ್ಲದೆ ಕಾಸ್ಮೆಟಿಕ್ಸ್, ವೈದ್ಯಕೀಯ ಉಪಕರಣಗಳು, ಚಾಕೊಲೇಟ್ಸ್, ಬಿಸ್ಕತ್ತುಗಳು ಮತ್ತು ಸಾಲ್ಮನ್ ಮೀನಿನ ಮೇಲಿನ ಸುಂಕವನ್ನ ಗಣನೀಯವಾಗಿ ಇಳಿಸಲಾಗಿದೆ. 99%ರಷ್ಟು ಭಾರತೀಯ ಉತ್ಪನ್ನಗಳು ಬ್ರಿಟನ್ನ ಮಾರುಕಟ್ಟೆಯಲ್ಲಿ ಸುಂಕರಹಿತವಾಗಿ ಪ್ರವೇಶ ಪಡೆಯಲಿವೆ. ಇದರಿಂದ ಭಾರತದ ಸಣ್ಣ ಉದ್ಯಮಿಗಳು, ರೈತರಿಗೆ ಅನುಕೂಲವಾಗಲಿದೆ. ಭಾರತದಿಂದ ರಫ್ತಾಗುವ ಹಣ್ಣು, ತರಕಾರಿ, ಧಾನ್ಯಗಳು, ಟೆಕ್ಸ್ಟೈಲ್ಸ್ಗಳು, ಉಡುಪು, ಪಾದರಕ್ಷೆ, ಆಟೋ ಭಾಗಗಳು ಹಾಗೂ ವಿದ್ಯುತ್ ವಾಹನಗಳು, ಎಂಜಿನಿಯರಿಂಗ್, ಮೀನುಗಾರಿಕೆ ಉತ್ಪನ್ನಗಳು ಲಂಡನ್ ಮಾರುಕಟ್ಟೆಗೆ ಮುಕ್ತ ಪ್ರವೇಶ ಪಡೆಯಲಿವೆ. 2 ದಿನಗಳ ಲಂಡನ್ ಪ್ರವಾಸ ಮುಗಿಸಿದ ಪ್ರಧಾನಿ ಮೋದಿ ದ್ವೀಪ ರಾಷ್ಟ್ರ ಮಾಲ್ಡೀವ್ಸ್ನ ಮಾಲೆಗೆ ಪ್ರವಾಸ ಕೈಗೊಂಡಿದ್ದಾರೆ. ಮಾಲ್ಡೀವ್ಸ್ ಅಧ್ಯಕ್ಷ ಮೊಹಮ್ಮದ್ ಮೊಯಿಜು ಅವರ ಆಹ್ವಾನದ ಮೇರೆಗೆ ಇಂದು ಮತ್ತು ನಾಳೆ 2 ದಿನ ಮೋದಿ ಮಾಲ್ಡೀವ್ಸ್ ಭೇಟಿ ಕೈಗೊಂಡಿದ್ದು, ಮೋದಿಗೆ ಸಾಂಪ್ರದಾಯಿಕ ಸ್ವಾಗತ ಕೋರಲಾಯಿತು. ಮೂರನೇ ಅವಧಿಗೆ ಪ್ರಧಾನಿ ಮೋದಿ ಮಾಲ್ಡೀವ್ಸ್ ಭೇಟಿ ಕೈಗೊಂಡಿದ್ದಾರೆ.